ಸರಿ.
I big fan.
ಹಾಂ, ಆಯ್ತಾಯ್ತು. ಅದು ಗಾಯ್ಸ್, ಅಕ್ಕ ನೋಡ್ಕೊಂಡು ನಾನು ಹೋಗ್ಬಿಟ್ರಿ, ಬೇಡ ಅಂತಂದ. ಬಟ್ ಮುಂದೆ ಐತ್ರಿ Gokak ಫಾಲ್ಸ್ದಾಗ ಹೆವಿ ಟ್ರಾಫಿಕ್. ನೋ ಟ್ರಾಫಿಕ್ ನೋಡ್ಕೋಬೋದು ನೀವು, ಎಷ್ಟೈತಿ ಇಲ್ಲಿಂದ ಹಿಡ್ದ ಅಂಡ್ ಫುಲ್ ಅಲ್ಲಿ ಮುಂದೆ ಲಾಸ್ಟ್ ತನಕ Gokak ಫಾಲ್ಸ್ ಫುಲ್ ರಶ್ ಬಿಡೈತಿ, ಫುಲ್ ರಶ್ ಆಗ್ಬಿಡತ್ರಿ. ಯಾಕೆ ಗೈಸ್, ಅದೇನು ಬೇಕಾದ ಅಲ್ಲಿ ಇವತ್ತು ಹೋಗಿ ಹುಡುಗಿಯರ್ನ ಕೇಳೇ ಬಿಡ್ತೀನಿ. ಹುಡುಗಿಯರು ಅವಾಗಿಂದ ಕೇಳ್ರ ಮೊಬೈಲ್ ನೋಡ್ರಿ ಅಂದ್ರೆ ದೂರ ಹೊಂಟಾರ. ಇವ್ ಇಲ್ಲಿಬ್ರು ಬರದಾರ ನೋಡಿ ಕೇಳೋಣ ಅಂತಂದು.
ಬೇಡ ಯಾವಾಗತ್ತ ಅನ್ಕೊಳತ್ತಿದ್ ನಾನು ನಿನಗ.
ಹಾಂ, ಸೊ ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಗಾಯ್ಸ್, ಎಲ್ಲರೂ ವಿಡಿಯೋ ಫಸ್ಟಲ್ಲಿ ಮತ್ತೆ ಕೊನೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ನಾನು ಅದನ್ನೇ Challenge video ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನನ್ನ ಅಕೌಂಟಲ್ಲಿ ಇವಾಗ present two thousand eight hundred subscribers ಇದ್ದಾರೆ. ನಾನು ಇವಾಗ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು ಇವತ್ತು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತಾರೋ ಇಲ್ವೋ ಗೊತ್ತಿಲ್ಲ. ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿದ್ರೆ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ ಗೈಸ್, let's go. Guys, ಅಲ್ಲೊಬ್ರು ಬರ್ತಾ ಇದಾರೆ, ಬನ್ನಿ ಹೋಗಿ ಕೇಳೋಣ ಸಬ್ಸ್ಕ್ರೈಬ್ ಆಗ್ತಾರಾ ಇಲ್ವಾ ಅಂತ. ಫೋನ್ ಐತ್ರಿ? ನಾನು Challenge video ಮಾಡ್ತೀನಿ ಅಣ್ಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಕೇನ? ಯೂಟ್ಯೂಬ್ ಅಣ್ಣ, ಯೂಟ್ಯೂಬ್ ಅಣ್ಣ.
ಹಾಂ ಹಾಂ
ಈ ಕಡೆ ಈ ಕಡೆ ಬಾ. ಒಂದು Challenge video ಮಾಡತ್ತೀನಿ ನಾ ಯೂಟ್ಯೂಬ್ದಾಗ. ನಾನೊಂದು ಚಾನಲ್ ಐತಣ್ಣ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹಾಂ ಹಾಂ. ಏ ಸಾರಿ ಅಣ್ಣ, ಸಾರಿ ಅಣ್ಣ.
ಸಬ್
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, small help, no chance.
Guys, ಅಣ್ಣನಿಗೆ subscribe ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಕೇಳಿದ ತಕ್ಷಣನೇ ಭಯ ಪಟ್ಕೊಂಡು ಹೋಗ್ಬಿಟ್ರು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ ನಾನು ಪೆದ್ದ.
ಮಾತಾಡ್ಬೋದಣ್ಣ ಸ್ವಲ್ಪ ಯೂಟ್ಯೂಬ್ ಅಣ್ಣ? ಅದೇನಿಲ್ಲ, ಜಸ್ಟ್ ಒಂದು ನನ್ನೊಂದು ಯೂಟ್ಯೂಬ್ ಚಾನಲ್ ಐತಣ್ಣ, ಒಂದು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡೋಕ್ಕಾಗತ್ತೆ ನಾನು?
ಯಾವ ಚಾನಲ್?
ಮಲ್ಲು ಮೂಡಲಗಿ ಅಂತ, ಮಲ್ಲು ಮೂಡಲಗಿ ಅಂತ ಒಂದು ಟಾಸ್ಕ್ ಮಾಡತ್ತಿದ್ದೆ ನಾನು, challenge video. Two thousand subscribers complete ಮಾಡಬೇಕು ಇವತ್ತು.
ಹೇಳಿ ಚಾನಲ್.
ಮಲ್ಲು ಮೂಡಲಗಿ ಅಂತ.
ಮಲ್ಲು.
ಮಲ್ಲು ಮೂಡಲಗಿ ವಿಡಿಯೋಸ್ ಎಲ್ಲ ನೋಡೋಣ. Thank you ಅಣ್ಣ, thank you so much ಅಣ್ಣ. ಬನ್ನಿ ಗಾಯ್ಸ್, ಫಸ್ಟ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಬನ್ನಿ ಇವಾಗ ಮುಂದೆ ಹೋಗೋಣ. ಸ್ವಲ್ಪ ಜಲ್ದಿ ಜಲ್ದಿ ಮಾಡಿದ್ರೆ ಆಗುತ್ತೆ, ಇಲ್ಲ ಅಂತಂದರೆ ಆಗಲ್ಲ. ಬನ್ನಿ, let's go. Guys, ಇಷ್ಟೆಲ್ಲ ಜನ ಇದ್ದಾರೆ, ನಾನು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿದ್ರೆ ಸಬ್ಸ್ಕ್ರೈಬ್ ಆಗ್ತಾರ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮಾತಾಡ್ಬೋದ ನಾನು? ಹಂಗಲ್ಲ, ನಾನು Challenge video ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬೋದ ನೀವು? ಹಾಂ, ತೆಗಿಲ್ಲ ಚಾನಲ್ ಮೊಬೈಲ್ ಇತ್ತ ತೆಗಿಲ್ಲ. ನಿಂದನ ತೆಗಿಲ್ಲ, ನಿಂದನ ರಿಚಾರ್ಜ್. ಮಲ್ಲು ಮಾಡಲಿಗೆನ ಯೂಟ್ಯೂಬ್?
ಏನಣ್ಣ?
ಮಲ್ಲು ಮೂಡಲಗಿ ಅಂತ. ಸರಿ ಬ್ರೋ, ಇದೆ ಸಬ್ಸ್ಕ್ರೈಬ್ ಆಗ್ರ. ಸರಿ, thank you bro. ಹೋಗೋಣ ಬಾ. ಗಾಯ್ಸ್, ಎರಡು ಇವಾಗ ಮೂರಾಯ್ತು ಅಂತ ಅನ್ಸುತ್ತೆ. ಮೂರು ಗಾಯ್ಸ್, ಇಲ್ಲಿಬ್ರು ಬರ್ತಾ ಇದಾರೆ, ಬನ್ನಿ ಇವಾಗ. ಅಣ್ಣ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬೋದ?
Bye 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 bye
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
bye bye bye.
Guys ಬನ್ನಿ, ಮುಂದೆ ಯಾರನ್ನಾದ್ರೂ ಕೇಳೋಣ. ಸ್ವಲ್ಪ ಮಾತಾಡ್ಬೋದಣ್ಣ?
ಯಾರು?
ಯೂಟ್ಯೂಬ್ ಐತೆನ?
ಏ ಬೇಡ.
ಯೂಟ್ಯೂಬ್ ಹಂಗಲ್ಲ ಅಣ್ಣ, ಸಬ್ಸ್ಕ್ರೈಬ್ ಅಷ್ಟೇ ಅಣ್ಣ. ಯೂಟ್ಯೂಬ್ ಚಾನಲ್ ಐತೆ, ನಾನು ಸಬ್ಸ್ಕ್ರೈಬ್ ಮಾಡ್ತೇನೆ ಅಣ್ಣ. ಸಬ್ಸ್ಕ್ರೈಬ್ ಯೂಟ್ಯೂಬ್ ಐತೆ ಅಣ್ಣ, ಅತ್ತಿಗಿಲ್ಲ ಅಣ್ಣ.
ಯೂಟ್ಯೂಬ್ ಐತೆ.
ಸ್ವಲ್ಪ ಅಷ್ಟೊತ್ತಿಂದ ಹುಡುಕ್ಯಾಡಿ ಹುಡುಕ್ಯಾಡಿ ಅನ್ನ ಹಿಡ್ಕೊಂಡ್ರಿ, ಅನ್ನ ಮೊಬೈಲ್ ಸ್ಟಕ್ ಆಗತ್ ಬಿಟ್ಟೈತಿ.
ಏಯ್
ಯಾಕ ವರ್ಕ್ ಆಗೋದಣ್ಣ? ರ್ಯಾಂಡಮ್ ಪೀಪಲ್ ಹತ್ರ ಹೋಗಿ ಸಬ್ಸ್ಕ್ರೈಬ್ ಮಾಡ್ಸತ್ತೀನಿ ಅಣ್ಣ, ಸ್ಟ್ರಕ್ ಆಗೋದಣ್ಣ ಫುಲ್.
ಹಾಂ ಅಣ್ಣ,
ಇಲ್ಲಿ ತೋ thanks ಅಣ್ಣ. ಮೊಬೈಲ್ ಐತಲ್ಲ?
ಸಬ್ಸ್ಕ್ರೈಬ್ ಐತಣ್ಣ.
ಐತ್ಲ ಅಣ್ಣ, ನೋಡ್ತೀಗನ ಇದಾವಣ್ಣ ಇದು ಹನುಮಾಪುರ ಅಣ್ಣ.
ಹನುಮಾಪುರ ನಮ್ಮದಣ್ಣ. ಹಾಂ, ಮೊನ್ನೆ ಒಂದು Challenge video ಬಿಟ್ಟಿದ್ಲೆ ಅಣ್ಣ, ರೊಕ್ಕ ಇಲ್ದ.
ನೋಡಿದೆನ? ಹಾಂ ನೋಡಿದೆ ನಾನು.
ಹಾಂ, ನೋಡೇನಲ್ಲ ಅಣ್ಣ, ಸಬ್ಸ್ಕ್ರೈಬ್ ಐತಣ್ಣ.
ಸಬ್ಸ್ಕ್ರೈಬ್ ಇದಿಲ್ಲಣ್ಣ? Thanks thanks ಅಣ್ಣ. ಈ ಕಡೆ
ಇಲ್ಲೇ ಬಂದಿದ್ದೆ ಅಣ್ಣ ಅಂಗಡಿಗೆ. ಹಾಂ, ಬೇಡ ಯಾವಾಗತ್ತ ಅನ್ಕೊಳತ್ತಿದ್ ನಾನು ನಿನಗೆ, ಅಣ್ಣ ಇಲ್ಲೇ ಅದಾನ ಅಂತೇಳಿ.
ಸರಿ ಹೋಗಿರಣ್ಣ. ಹಾಂ ಅಣ್ಣ, ಮಾಡ್ಬೇಕಲ್ಲ. ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡ್ರೆ ಇದು ಮಾಡ್ತೀನಿ.
ನಾನು ಮಾಡಲಿಲ್ಲ ಅಣ್ಣ.
ಇನ್ಸ್ಟಾಗ್ರಾಮ್ ಫಾಲೋ ಮಾಡಲ್ಲ, Actor Acchu ಅಂತ ಐತೆ, ಕಾಲ್ ಮೆಸೇಜ್ ಮಾಡ್ರಿ, ನಾನು ರಿಪ್ಲೈ ಮಾಡ್ತೀನಿ.
ಹಾಂ ಅಣ್ಣ, ಹಾಂ ಹಾಂ,
ಮಾತು ಮೀಟ್ ಆಗೋಣ.
ಆಯ್ತು ಆಯ್ತಣ್ಣ.
Thanks. ನನ್ನ ಮೊಬೈಲ್ ಸ್ಟಾಕ್ ಆಗತ್ತೆ, ಸಬ್ಸ್ಕ್ರೈಬ್ ಆಗಲಿಲ್ಲ. ನಾನು ಅಣ್ಣ ಇನ್ನೊಬ್ರು Challenge video ನೋಡತ್ತಿರ ನೋಡ್ತಾರಂತ. Challenge video ಹಿಂದಿಂದ ಟ್ವೆಂಟಿ ಫೋರ್ ಅವರ್ಸ್ Without money ಅಂತ Challenge video ಮಾಡಿನಲ್ರಿ, ಅದನ್ನ ನೋಡಿರಿ ಅಂತ ಬಂದು ಮಾತಾಡ್ತೀರಾ. Thank you thank you so much. And ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನೀವು ನೋಡತ್ತಿರ ನೋಡತ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು.
Thanks ಅಣ್ಣ. ಅಣ್ಣ ಫೋನ್ ಫೋನ್ ಐತೆ? ಇಲ್ಲ ಅಣ್ಣ, ಆಯ್ತು thanks. ನನ್ನ ಚಾನಲ್ ಐತೆ ಯೂಟ್ಯೂಬ್ದಾಗ, Challenge video ಮಾಡತ್ತೇನೆ ಅಣ್ಣ.
ಹಾಂ ಹಾಂ, ಹೇಳಿ, ಯಾವ ಚಾನಲ್?
ಸಬ್ಸ್ಕ್ರೈಬ್ ಆಗ್ತೇನೆ ಅಣ್ಣ. ಮಲ್ಲು ಮೂಡಲಿಗೆಣ್ಣ. ಇಲ್ಲಿ ನೋಡಿ, ಆಲ್ ಮೇಲೆ ಕ್ಲಿಕ್ ಮಾಡೋಣ. ಸರಿ, thank you ಅಣ್ಣ.
Thank you.
ಅಣ್ಣ ಸಬ್ಸ್ಕ್ರೈಬ್ ಆದ್ರೆ ನೆಕ್ಸ್ಟ್ ನೋಡೋಣ ಯಾರ ಸಿಗ್ತಾರನ ಅಂತಂದ. ಈ ಅಣ್ಣ ಹತ್ರ ಕೇಳೋಣ ಐತೇನ ಅಂತಂದು. ಅಣ್ಣ ಯೂಟ್ಯೂಬ್ ಐತಣ್ಣ? ಯೂಟ್ಯೂಬ್ ಐತಣ್ಣ? ಯೂಟ್ಯೂಬ್ ಅಣ್ಣ ಅದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಣ್ಣ, ಒಂದು Challenge video ಮಾಡತ್ತೀನಿ ಅಣ್ಣ. ಇಲ್ಲ ಅಣ್ಣ?
ನಿಮ್ಮಂಥವ್ರು ಹೀಗೇನೆ ಹೊಸ ಪ್ರಯತ್ನ ಮಾಡಲ್ಲ, ಮಾಡೋರ್ನು ಬಿಡಲ್ಲ.
ಸರಿ, thank you bro. ಅಣ್ಣ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂತ್ರಿ, ಮಕ್ಕೊಳ್ದಂಗೆ ಹೇಳ್ಬಿಡ್ರಿ ಅಪ್ಪ. ಅಥವಾ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಇರಲಿ ಇರಲಿ ಅಣ್ಣ. ಚಾನಲ್ ಯೂಟ್ಯೂಬ್ ಐತೆ ಅಣ್ಣ? ಫೋನ್ ಐತೆಣ್ಣ? ಫೋನ್ ಇಲ್ಲ ಅಣ್ಣ? ಫೋನ್ ಇಲ್ಲ ಅಣ್ಣ? ಅಣ್ಣ ನಾನು ರ್ಯಾಂಡಮ್ ಪೀಪಲ್ ಹತ್ರ ಹೋಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ, ನಾನು Challenge video ಮಾಡ್ತೀನಿ, ಸಬ್ಸ್ಕ್ರೈಬ್ ಆಗ್ತೀನಿ.
ಆಯ್ತು ಸರ್.
ನಿಮ್ದೇನ ಅಂಗಡಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ ಕಥೆ.
ಸರಿ, thank you ಅಣ್ಣ. ವಿಡಿಯೋದ ನೋಡೋಣ ಸರಿ ಅಣ್ಣ. ಫೋನ್ ಐತಣ್ಣ? ಫೋನ್ ಐತಿ.
ಐತ್ರಿ.
ನಾನು ಒಂದು Challenge video ಮಾಡ್ತೀನಿ. ನಾನು ರ್ಯಾಂಡಮ್ ಪೀಪಲ್ ಹತ್ರ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಸೋದು. ಸಬ್ಸ್ಕ್ರೈಬ್ ಆಗ್ತೀರ ಅಣ್ಣ?
ಅದು ನೆಟ್ ಬಂದ್ರಿ, ಅದು ಆಫ್ ಐತ್ರಿ, ಅಂಗಡಿ ಐತ್ರಿ.
ಆಯ್ತು, thanks ಅಣ್ಣ. ಇರಲ್ಲ ಹಾಂ, ನನ್ನ ಹತ್ರ ಡಾಟಾ ಇಲ್ಲ ಅಂತ್ರಿ.
ಅಯ್ಯೋ ಮಹದೇಶ್ವರ.
ಬರ್ರಿ, ಅಲ್ಲ ಒಂದು ಹುಡುಗರ ಗುಂಪು ಬಂದೈತಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸಬ್ಸ್ಕ್ರೈಬ್ ಆಗ್ತಾರ ನಾನು ಅಣ್ಣ. ಏನಿಲ್ಲ, ಏನು ಕ್ವಶನ್ ಕ್ವಶನ್ ಗಿಶನ್ ಏನು ಕೇಳಲ್ಲ. ಫೋನ್ ಐತ್ಲ? ಫೋನ್ ಐತ್ಲ? ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೇನೆ ಅಣ್ಣ. ಮಾಡ್ಲಾ ತೆಗ್ದ? ರ್ಯಾಂಡಮ್ ಪೀಪಲ್ ಹತ್ರ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಸತ್ತೀನಿ ನಾನು. ನಿನ್ನ ಫೋನ್ ಐತ್ಲ?
ನಾ ಫೋನ್ ರಿಚಾರ್ಜ್
ಇಲ್ಲ. ನಿಂದನ ಇರ್ಲಿ, ಸಬ್ಸ್ಕ್ರೈಬರ ಮಾಡ್ರಣ ಇಬ್ರು. ಯಾವ್ರಣ್ಣ ತೆಗಿನಣ್ಣ ಯೂಟ್ಯೂಬರ್ ಮಾಲ್ದೇನ ಮಲ್ಲು ಮಾಡಲ್ಗೆ ಅಂತ ಐತೆ ಅಣ್ಣ.
ಮಾಲ್ದಿನ
ನೀ ಫೋನ್ ಇಲ್ವಣ್ಣ?
ಲಾಕ್ ಲಾಕ್ ಐತ್ ಫೋನ್ ರಿಚಾರ್ಜ್ ಇಲ್ಲ ನಾನು.
ಯೂಸ ಮಾಡಲ್ಲ? ರೀಚಾರ್ಜ್ ಇಲ್ಲ. ಅವರ ಭಾಷೆಗೆ ಆತರಣ್ಣ ಇವತ್ತು ಯಾಕೋ ರೀಚಾರ್ಜ್ ಇಲ್ಲ ಅವರ.
ಪ್ರಿಪೇರ್ ಆಡ್ತಾನ.
ಅದಕ್ಕೆ ಮೊಬೈಲ್ ಹಂಗೈತ.
ಹಾ.
ಸ್ಪೆಲ್ಲಿಂಗ್ ಹೇಳೋ
ಅಯ್ಯೋ,
ಏಯ್ ಕೇಳಿ.
ಆಯ್ತಾ, ಸಬ್ಸ್ಕ್ರೈಬ್ ಆಗ್ಲಣ್ಣ. ಸರಿ, ವಿಡಿಯೋದ ನೋಡೋಣ.
ಎಟ್ ಇದಾನ.
ಆಯ್ತಲಣ್ಣ? ಹ್ಞೂ, ಅದ ಅದ ಇಲ್ಲಿ ನೋಡಿ, ಸಬ್ಸ್ಕ್ರೈಬ್ ಬಟನ್ ನೋಡ್ಬಿಡೋಣ. ಸರಿ, thank you bro. Video ನೋಡೋಣ. ಅದೇ thanks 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 ಅಣ್ಣ. ಎಲ್ಲ ಹಾಕ್ತೀನಿ, ತಲೆ ಕೆಡ್ಸಬೇಡಣ್ಣ. Big fan.
ಅಂತೂ ಸ್ಟಾರ್ ಆಗ್ಬಿಟ್ರಿ, ಫ್ಯಾನ್ ಆಗ್ಬಿಟ್ನಲ್ಲ.
Thank you ಅಕ್ಕ. ಬ್ಯಾಡ, ಸರಿ. ಹಾಂ ಗಾಯ್ಸ್, ಅಕ್ಕ ನೋಡ್ಕೊಂಡು ನಾನು ಹೋಗ್ಬಿಟ್ರಿ ಬೇಡ ಅಂತಂದ. ಬನ್ನಿ ಅಕ್ಕ ಮಾತಾಡ್ತಾ ಅಂತ ಅನ್ಕೊಂಡಿನಿ ನಾನು. ಕ್ಯಾಮ್ರಾ ಆನ್ ಇದ್ದಿದ್ದು ಗೊತ್ತಾಗಿ ಆ ಕಡೆ ಹೋಗ್ಬಿಟ್ರಿ ಅವ್ರು. ಮಾತಾಡ್ಬೋದಣ್ಣ? ಸ್ವಲ್ಪ ಸ್ವಲ್ಪ ಮಾತಾಡ್ಬೋದಣ್ಣ? ಯೂಟ್ಯೂಬ್ ಐತಣ್ಣ? ಅಯ್ಯೋ ಅಣ್ಣ, ಮಾತಾಡಕ್ಕೆ ನಾಚತ್ತನ್ರಿ ಸ್ವಲ್ಪ ಯಾಕೋ. ಸಬ್ಸ್ಕ್ರೈಬ್ ಆದವ್ರಕಿನ್ನ ನಾ ಮಾತಾಡ ಮಾತಾಡಂಗಿಲ್ಲ ಅಂತ ಅಂದವ್ರೆ ಜಾಸ್ತಿ. ಅಲ್ಲಿ ಯಾರು ನೋಡತ್ತಾರ ಬರ್ರಿ ಗೈಸ್, ಬರ್ನ್ರಿ. ನೀವು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೈತಿ ನಾನು. ಸಬ್ಸ್ಕ್ರೈಬ್ ಆಗ್ತೀರಿ?
ಆಗ್ತಿಲ್ಲ ಅಣ್ಣ.
ಏನ ಮೊಬೈಲ್ ತೆಗಿಲ್ಲ ತೆಗಿಲ್ಲ ನೀವು ಯೂಟ್ಯೂಬ್ ಆಗೋ ಐತಿಲ್ಲ ಏನು ಆಗೇನ ಅದಕ್ಕೇನು ರೊಕ್ಕ ಕೊಡಂಗಿಲ್ಲ ಮುಡಲ್ಗೇನ. ಹಾಂ, ಸಬ್ಸ್ಕ್ರೈಬ್ ಆಗ್ಬಿಡ.
ಶೆಡ್ಡಿಗ್ ಬಾ, ಶೆಡ್ಡಿಗಾಕ ಕುಂಟೆ ಬಿಲ್ಲೆ ಆಡಮು, ಶೆಡ್ಡಿಗ್ ಬಾ.
ಏನಣ್ಣ ಕೊಡು. ನಾನು ಆ ರೇಂಜ್ಗೆ ಎಲ್ಲರೂ ಬಂತಂದ್ರೆ ನಿಮ್ಮ ಮೀಟ್ ಮಾಡಿ ನಾನು ಬಂದು ಕೊಡ್ತೀನಿ ನಾನು. ಫೋನ್ ಐತೆನಾ? ಐತಿನ? ತೆಗಿಲ್ಲ ಅಣ್ಣ. ಯೂಟ್ಯೂಬ್ ಇದ್ರೆ ಸಬ್ಸ್ಕ್ರೈಬ್ ಮಾಡ್ತೀರಣ್ಣ. ಎಲ್ಲರ ಹತ್ರ ಫೋನ್ ಐತ್ರಿ, ಒಬ್ಬೊಬ್ಬರ ಹತ್ರ ಕರೆನ್ಸಿ ಇಲ್ಲ, ಒಬ್ಬೊಬ್ಬರ ಹತ್ರ ಐತಿ. ವಿಡಿಯೋಸ್ ಎಲ್ಲ ನೋಡೋಣ. ಸರಿ, thanks ಅಣ್ಣ. ಬರ್ರಿ. ಹುಡುಗಿರ್ನ ಯಾರನ್ನ ಮಾತಾಡ್ಸ್ಬೇಕಂತ ಅನ್ಕೊಂಡನ್ರಿ, ಆದ್ರೆ ಹುಡುಗಿರನ್ನ ಕ್ಯಾಮ್ರಾ ನೋಡಿದ ತಕ್ಷಣ ಓಡೊಂಟಾರ. ಅದಕ್ಕೆ ಹುಡುಗಿರ್ನ ಯಾರನ್ನ ಮಾತಾಡ್ಸ್ಬೇಕಂತ ಅನ್ಕೊಂಡನ್ರಿ.
ಬ್ಯಾಡ ಮಗ ಬ್ಯಾಡ ಕಣೋ Hudagira savasa.
ಅಲ್ಲಿ ಇಲ್ಲಿ ಹೋಗೋಕಿನ್ನ ಬಸ್ ಸ್ಟಾಪ್ ಒಳಗೆ ಹೋಗಿ ಬರ್ರಿ, ಭಾಳ ಜನ ಇರ್ತಾರೆ. ಒಮ್ಗೆ ಒಮ್ಗೆ ಭಾಳ ಜನ ಸಬ್ಸ್ಕ್ರೈಬ್ ಆಗ್ತಾರ.
Thanks thanks. ಮಾತಾಡ್ಬೋದಣ್ಣ ಸ್ವಲ್ಪ? ಹ್ಞೂ ಮಾತಾಡ್ಬೋದಣ್ಣ. ಯೂಟ್ಯೂಬ್ ಐತ್ಲ ನಾ ರ್ಯಾಂಡಮ್ ಪೀಪಲ್ ಹತ್ರ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸೋ ಒಂದು Challenge ಮಾಡಿದ್ದೀನಿ. ನಾನು ಚಾನಲ್ ಸಬ್ಸ್ಕ್ರೈಬ್ ಆಗ್ಬೋದಣ್ಣ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಆಗುದಿಲ್ಲ, ಏಕ್ ಮಾತ್ರ ದೋತ್ ಕೂಡ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಒಟ್ಟು ಮುಗ್ದ ಹೋತ್ರಿ, ಏನು ಮಾತಾಡಕ ಬರಂಗಿಲ್ಲ, ಆ ರೇಂಜ್ ಹೇಳ್ಬಿಡತ್ತಾರ. ಫೋನ್ ಐತಣ್ಣ?
ಎದಕ್ಕ? ಯಾವ ಚಾನಲ್ ನಿಮ್ದು?
ನಾನು
ಯಾವ ಚಾನಲ್ ನಮಗೇನು ಗೊತ್ತಿಲ್ಲಪ್ಪ.
ಇಲ್ಲಿ ಬಿಡ್ಚ
ನೀವು ಏನು ಮಾಡ್ತೀರ ಅದ್ರೊಳಗೆ? ಯೂಟ್ಯೂಬ್ದಾಗ ಏನು ಮಾಡ್ತೀರಿ?
ಇವ್ದನ್ನ ಹಾಕ್ನ Challenge ಸ್ಟುಡಿಯೋಸ್.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಏನಣ್ಣ ಫಾಲ್ಸ್ ಏನ ಐತಣ್ಣ ಬೈಕಲ್ಲ ಇದ್ರಿಲ್ಲ ಅಂದ್ರೆ ಬರ್ತೀನಿ ಅಣ್ಣ, ಅಲ್ಲೇ ಹೋಗ ಅಲ್ಲೇ ಹೊಂಟೆ ನಾನು ಈಗ.
ಅದು ನಮ್ಮದು ಬಿಸ್ನೆಸ್ಸು, ನಿಮ್ದು ಹೆಂಗೆ ಬಿಸ್ನೆಸ್ಸು? ನಮ್ಮದು ಅದೇ ಬಿಸ್ನೆಸ್ ಸರ್.
ಸರಿ ಅಣ್ಣ, ಆಲ್ the best ಅಣ್ಣ. ಇನ್ನೂ ನಿಮ್ಮ ಬಿಸ್ನೆಸ್ ಜಾಸ್ತಿ ಆಗಲಿ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ನೋಡೋಣ, ಚಲೋ ಐತಲ್ಲ ಕಂಟೆಂಟ್ ಅಣ್ಣ.
ಬಾಡಿಗೆನೂ ಭಾಳ ಬರತ್ತಾವು ಮತ್ತು ಫಾಲ್ಸ್ದಾಗ ಚೆನ್ನಾಗಿ ಮಳೆ ಐತೆ, ನೀರು ಭಾಳ ಇದೆ.
ಹಾಂ,
ಈ ಸಲ ಮಂದಿ ಭಾಳ ನೋಡಕ್ಕೆ ಬರತ್ತಾರು. ಬೆಳಗಾವ್ದವ್ರು ಬರತ್ತಾರ, ಗುಲ್ಬರ್ಗ ಬರತ್ತಾರ, ಬೆಂಗಳೂರದವರು ಬರತ್ತಾರ, ಭಾಳ ಮಂದಿ ಬರತ್ತಾರು.
ಇಷ್ಟೆಲ್ಲ ಮಾತಾಡಿದ ಕರೆ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ನೀನಂತ.
ಆಯಿತು, ಆಗ ಆಗೋಣ
ಏನೋ ಇಲ್ಲೇ ಇಟ್ಕೊಂಡು ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ ಅಂತಿಲ್ಲ ಏನು.
ಆಗೋಣ ಆಗೋಣ ಆಗ ಆಗೋಣ.
ಯಾರ ನೋಡಾದಿರ ಅಂತಂದ್ರೆ Gokak ಬಸ್ ಸ್ಟ್ಯಾಂಡ್ ಹಿಂದ್ಗಡೆನ ಅನ್ನೊಂದು ಆಟೋ ಸೆಂಟರ್ ಐತಿ, ಬರ್ರಿ. ಯಾರ ಫಾಲ್ಸಿಗೆ ಹೊಂಟ್ರಿ ಅಂತಂದ್ರೆ ಬರ್ರಿ ಅಣ್ಣ ಅಂತ ನೋಡೋಣ. ಆದ್ರೆ thanks ಅಣ್ಣ. ಅಣ್ಣ ಸಬ್ಸ್ಕ್ರೈಬ್ ಆಯ್ತಲ್ಲ ನೀನು? Thanks ಅಣ್ಣ. ಅಣ್ಣ ಅಷ್ಟೊಂದೆಲ್ಲ ಚಲೋ ಮಾತಾಡಿದ್ರಿ ಫಸ್ಟ್. ಆದ್ರೆ ಫಸ್ಟ್ ಸ್ಟಾರ್ಟಿಂಗ್ ಸಬ್ಸ್ಕ್ರೈಬ್ ಆಗಂತಂದ್ರೆ ಸಬ್ಸ್ಕ್ರೈಬ್ ಆಗಕ್ಕೆ ರೆಡಿ ಇಲ್ರಿ ಗೈಸ್. ಇನ್ನೂ ನಾ ಇನ್ನೂ ನಾಲ್ಕು ಸಬ್ಸ್ಕ್ರೈಬರ್ ಸಿಕ್ಕ್ರಿ ನಮ್ಗೆ. ಯಾರಂತಂದು ಅವ್ರು ಸಬ್ಸ್ಕ್ರೈಬ್ ಆಗ್ತಾರಲ್ಲ ಕೇಳ್ಬೇಕು ಅಷ್ಟೇ ಹೋಗಿ. ಅಲ್ದಾರ ನೋಡ್ರಿ, ಇಬ್ರು ನಿಂತಾರ, ಇಲ್ಲಿ ಮೂರು ಮಂದಿ ಅದಾರ, ಇಲ್ಲಿ ಒಬ್ರು ಅದಾರ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹೋಗಿ ಕೇಳಿ ಬರ್ತಾನೆ ರೀ ಸಬ್ಸ್ಕ್ರೈಬ್ ಆಗ್ತಾರಲ್ಲ ಅಂತಂದು. ಇವ್ರಂತೂ ಸಬ್ಸ್ಕ್ರೈಬ್ ಆಗ್ಬಾರ, ಅವ್ರು ಆಗ್ತಾರ ಕೇಳ್ತೀನಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ.
ಗಾಯ್ಸ್ ಅದೇನು ಬೇಕಾದ ಅಲ್ಲಿ ಇವತ್ತು ಹೋಗಿ ಹುಡುಗಿಯರ್ನ ಕೇಳೇ ಬಿಡ್ತೀನಿ. ಹುಡುಗಿಯರು ಅವಾಗಿಂದ ಕೇಳ್ರ ಮೊಬೈಲ್ ನೋಡ್ರಿ ಅಂದ್ರೆ ದೂರ ಹೊಂಟಾರ. ಇವ್ ಇಲ್ಲಿಬ್ರು ಬರತಾರ ನೋಡಿ ಕೇಳೋಣ ಅಂತಂದು. ಮೇಡಮ್ ಮಾತಾಡೋದು ಸರ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ.
ಗಾಯ್ಸ್ ನನ್ನ ಕರ್ಮಕ್ಕೆ ಒಂದು ಹುಡುಗಿನೂ ಮಾತಾಡ್ಸೋಲ್ರಿ. ಮಾತಾಡ್ಸೋಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಆಗೋರ್ರಿ.
ಅಣ್ಣ ಅಳ್ಬೇಡ ಕಣಣ್ಣ, ಅಳ್ಬೇಡ ಅಣ್ಣ.
Guys welcome to Gokak falls. Guys ಮುಂದೆ ಇದ್ರು Gokak ಫಾಲ್ಸ್ದಾಗ ಹೆವಿ ಟ್ರಾಫಿಕ್ ನೋ ಟ್ರಾಫಿಕ್ ನೋಡ್ಕೋಬೋದು ನೀವು ಎಷ್ಟೈತಿ ಇಲ್ಲಿಂದ ಹಿಡ್ದ ಅಂಡ್ ಫುಲ್ ಅಲ್ಲಿ ಮುಂದೆ ಲಾಸ್ಟ್ ತನಕ Gokak ಫಾಲ್ಸ್ ಫುಲ್ ರಶ್ ಬಿಡೈತಿ, ಫುಲ್ ರಶ್ ಆಗ್ಬಿಡೈತ್ರಿ. ಯಾಕಂತಂದ್ರೆ ಇವತ್ತು ಸಂಡೇ ಬೇರೆ ಐತಿ. ಫಾಲ್ಸ್ ನೋಡಕ್ ಫುಲ್ ಒಂದು ಎರಡು ಕಿಲೋಮೀಟರ್ ರೀ ಫುಲ್ ಟ್ರಾಫಿಕ್ ಆಗ್ಬಿಡೈತ್ರಿ. ನೋಡ್ರಿ Gokak ಫಾಲ್ಸ್ ಅಲ್ಲಿ ಐತ್ರಿ ನೋಡ್ರಿ, ಫುಲ್ ಈ ಕಡೆಯಿಂದ ಹಿಡಿದು ಫುಲ್ ಟ್ರಾಫಿಕ್ ಆಗ್ಬಿಡೈತ್ರಿ. K S R T C bus ಎಲ್ಲ ಫುಲ್ ನಿಂತ್ಕೊಂಡ್ಬಿಟ್ಟವ್ರಿ. ಗಾಯ್ಸ್ ನಿಜ ಹೇಳ್ಬೇಕಂತಂದ್ರೆ ಇಷ್ಟು ನೀರ್ದಾಗ Gokak ಫಾಲ್ಸ್ ಒಂದ್ಸರಿ ನಾನು ನೋಡೇ ಇಲ್ರಿ.
ಹ್ಮ್ ನಂದು ಕಂಟೆಂಟ ಈ ಕಂಟೆಂಟ್ ಎರಡು ಮಿಕ್ಸ್ ಆಗ್ಬಿಟ್ಟಾವ್ರಿ ಒಟ್ಟ. ಇವಾಗ ನನ್ನ ಕಂಟೆಂಟ್ ಶೂಟ್ ಮಾಡ್ಬೇಕಾ ಇಲ್ಲ Gokak ಫಾಲ್ಸ್ ಎಕ್ಸ್ಪ್ಲೋರ್ ಮಾಡ್ಬೇಕಾ, Gokak ಫಾಲ್ಸ್ ತೋರಿಸ್ಬೇಕಾ, ಒಂದು ಗೊತ್ತಾಗಲ್ತ. ಐಸ್ ಇಲ್ಲಿ ಜನ ನೋಡ್ರಿ, ಇಲ್ಲಿ ಜನ ಜಾತ್ರೆ ಜಾತ್ರೆ ಆಗ್ಬಿಟ್ಟೈತ್ರಿ ಒಟ್ಟ. ನೀವೇನಾದ್ರೂ Gokak ಫಾಲ್ಸ್ ನೋಡೋರಿದ್ರಿ ಅಂತಂದ್ರೆ ಈಗ ಬರ್ರಿ, ಒಂದ್ ಎರಡು ಈ ಬ್ಲಾಗ್ ನೋಡಿದ್ಕುನ ಒಂದ್ ಎರಡ್ ಮೂರ್ ದಿನ ಆದ್ಮೇಲೆ. ವೆದರು ಮಸ್ತ್ ಅದ ಅಂಡ್ ವೆದರು ಮಸ್ತ್ ಐತ್ರಿ. Gokak ಫಾಲ್ಸು ನೀರು ಜಾಸ್ತಿ ಐತ್ರಿ ಇವಾಗ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬರತೈತ್ರಿ. ಎಲ್ಲಿ ಇಷ್ಟೊಂದ್ ಜನ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವತ್ತು ಸಂಡೇ ಅಲ್ರಿ, ಗೌರ್ಮೆಂಟ್ ಹಾಲಿಡೇ, ಫುಲ್ ಜನ ಬಂದ್ಬಿಟ್ಟಾರ ನೋಡ್ರಿ. Gokak ಫಾಲ್ಸ್ ಪೂರಾ ಇಲ್ಲಿ ಡೈಲಿ ಆದ್ರೆ ಅಷ್ಟೊಂದು ಇರಲ್ರಿ ಇಲ್ಲಿ ಜನ. ಬಟ್ ಇವಾಗ ಬಂದ್ರ ಅಂತಂದ್ರ ಫೋಟೋ ಶೂಟ್ಗೆ ಕುದುರೆನೂ ತಂದ್ ತಂದ್ಬಿಟ್ಟಾರ. ಎಲ್ಲಾರು ಇತ್ತಾಗ ನೋಡಕತ್ತಾರ ಒಟ್ಟ. ಈ ತರ ಗಲೀಜ್ ಮಾಡಕ್ ಹೋಗ್ಬೇಡ್ರಿ ಯಾರು ಬಂದ. ಅಲ್ಲಿ ಡಸ್ಟ್ಬಿನ್ಗಳು ಇರ್ತಾವ, ಅಲ್ಲಿ ತಿಂದ ಮೇಲ್ತ ಏನಾರ ತಿಂದ್ರಿ ಅಂತಂದ್ರ ಡಸ್ಟ್ಬಿನ್ ಹಾಕುದ್ ಬರ್ರಿ. ಫಾಲ್ಸ್ ನೋಡಕ್ ಬಂದಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಅಂತ ಕೇಳ್ರಿ, ಏನ್ ಅನ್ಬೋದು ಅವ್ರ
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ, ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಏನ್ ಅನ್ಬೋದು ಅವ್ರ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಅದಕ್ಕೋಸ್ಕರ ಇದೊಂದು ವ್ಯೂ ಪಾಯಿಂಟ್ ಐತ್ರಿ, ವ್ಯೂ ಪಾಯಿಂಟ್ ತೋರ್ಸ್ಕೊಂಡ್ ಬರ್ತೀನಿ ಬರ್ರಿ ನಿಮ್ಗೆ. ಏನೋ ನಮ್ಮ ಟಾಸ್ಕ್ ಕಂಪ್ಲೀಟ್ ಆಗಕ್ಕೆ ಎಷ್ಟು ರೀ, ಹಂಡ್ರೆಡ್ Subscribes ಬೇಕು ಇವತ್ತು. ಒಂದು ಟೂ ಹಂಡ್ರೆಡ್ ಮೀಟ್ರ್ ಈ ಕಡೆನೇ ಐತ್ರಿ, ತೋರ್ಸ್ಕೊಂಡ್ ಬರ್ರಿ. ವ್ಯೂ ಅಂತೂ.